ಹೋಳಿ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಿ ಪಿಐ ದುರಗಪ್ಪ. Sindhanur: ಎಲ್ಲಾ ಧರ್ಮಗಳು ಶಾಂತಿಯ ಸಂದೇಶಗಳನ್ನು ಸಾರಿದ್ದು ಇದನ್ನು ಅರಿತುಕೊಂಡು ಹಬ್ಬಗಳನ್ನು ಆಚರಿಸಬೇಕು ಶಹರ ಪೊಲೀಸ್ ಠಾಣೆಯ ಪಿಐ ದುರಗಪ್ಪ ಹೇಳಿದರು. ನಗರದ ಶಹರ ಪೊಲೀಸ್ ಠಾಣೆಯಲ್ಲಿ ಪಿಐ ದುರಗಪ್ಪ ಶಾಂತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದವರು ಮಾರ್ಚ್ ಹನ್ನೆರಡು ರಿಂದ ಹೋಳಿ ಹಬ್ಬ ಪ್ರಾರಂಭಗೊಳ್ಳುತ್ತಿದ್ದು, ಎಲ್ಲಾರು ಸಹೋದರತ್ವ, ಸಹಬಾಳ್ವೆ ಮತ್ತು ಸೌಹಾರ್ದತೆಯಿಂದ ಹಬ್ಬಗಳನ್ನು ಆಚರಿಸಬೇಕು. ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ಯಾವುದೇ ಹಬ್ಬಗಳನ್ನು ಆಚರಿಸಬಾರದು, ಹಬ್ಬಗಳು ನಮ್ಮ ಸುಖ ಸಂತೋಷವಾಗಿರುವ ನಿಟ್ಟಿನಲ್ಲಿ ಆಚರಿಸಬೇಕು. ಹೋಳಿ ಹಬ್ಬ ಆಚರಣೆ ಸಂದರ್ಭದಲ್ಲಿ ಒಣ ಬಣ್ಣ ಬಳಸಬೇಕು, ಉದ್ದೇಶ ಪೂರ್ವಕವಾಗಿ ಬೇರೆಯರಿಗೆ ಬಣ್ಣ ಹಾಕಬಾರದು, ಮೊಟ್ಟೆಗಳು ಹೊಡೆಯಬಾರದು, ಮದ್ಯಪಾನ ಮಾಡಿ ಬೈಕ್ ಚಲಿಸಬಾರದು, ಹಬ್ಬದ ನೆಪಮಾಡಿ ದುಡ್ಡು ವಸೂಲಿ ಮಾಡಬಾರದು, ಕರ್ಕಶ ಶಬ್ದ ಮಾಡಿಕೊಂಡು ಬೈಕ್ ಚಲಿಸಬಾರದು ಹಾಗೂ ಕಾಮದಹನ ಮಾಡುವ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿ ಬೇಕು ಸೂಕ್ತ ಪೊಲೀಸ್ ವ್ಯವಸ್ಥೆ ಕಲ್ಪಿಸಿಕೊಡುತ್ತೇವೆ ಎಂದು ಪಿಐ ದುರುಗಪ್ಪ ಹೇಳಿದರು. ಹೋಳಿ ಹಬ್ಬವನ್ನು ದೇಶಾದ್ಯಂತ ಆಚರಿಸುವ ದೊಡ್ಡ ಹಬ್ಬವಾಗಿದೆ. ಇಡೀ ರಾಜ್ಯದಲ್ಲಿ ಶಾಂತಿಯುತವಾಗಿ ಹಬ್ಬಗಳನ್ನು ಆಚರಣೆ ಮಾಡುವ ಯಾವುದಾದ ತಾಲೂಕು ಇದ್ದರೆ ಅದು ಸಿಂಧನೂರು ತಾಲೂಕಾಗಿದೆ. ಪ್ರತಿಯೊಂದು ಹಬ್ಬದಲ್ಲಿ ಸಹ ಶಾಂತಿಯತೆ ಕಾಪಾಡುತ್ತಾ ಮತ್ತು ಎಲ್ಲಾ ಜಾತಿ, ಧರ್ಮಕ್ಕೆ ಗೌರವ ನೀಡುತ್ತಾ ಎಲ್ಲಾ ಧರ್ಮದವರನ್ನು ಒಗ್ಗೂಡಿಸಿಕೊಂಡು ಸಾಮರಸ್ಯದಿಂದ ಹಬ್ಬಗಳನ್ನು ಆಚರಿಸುವ ಸಿಂಧನೂರು ತಾಲೂಕಿಗೆ ಹೆಮ್ಮೆಯಾಗಿದೆ ಎಂದು ಯುವ ಮುಖಂಡರಾದ ರವಿ ಉಪ್ಪರ ತಿಳಿಸಿದರು. ಯಾವುದೇ ಹಬ್ಬಗಳನ್ನು ಆಚರಿಸುವುದು ನಮ್ಮ ಸುಖ ಸಂತೋಷಕ್ಕಾಗಿ ಆಚರಿಸುತ್ತೇವೆ. ಬೇರೆಯವರಿಗೆ ತೊಂದರೆ ಕೊಟ್ಟು ಹಬ್ಬಗಳನ್ನು ಆಚರಿಸಬಾರದು ಹಾಗೂ ಕಾನೂನು ಸುವ್ಯವಸ್ಥೆಯಲ್ಲಿ ಎಲ್ಲಾ ಧರ್ಮದವರು ಹಬ್ಬಗಳನ್ನು ಆಚರಿಸಬೇಕು ಎಂದು ಎಚ್ ಎನ್ ಬಡಿಗೇರ ಹೇಳಿದರು.
ಹೋಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ದೇಶದಾದ್ಯಂತ ಸಹ ಈ ಒಂದು ಹೋಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮೆಲ್ಲರೂ ಹೇಳಿದ್ರು ಹಿರಿಯರು, ಯಾವುದೇ ಒಂದು ಹಬ್ಬವನ್ನು ಮಾಡಬೇಕಾದ್ರೆ ನಾವು ಸುಖ ಸಂತೋಷಕ್ಕೋಸ್ಕರ ಮಾಡ್ತೇವೆ ಹೊರತು ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ಮಾಡುವಂಥದ್ದು ಯಾವುದೂ ಹಬ್ಬ ಅಲ್ಲ. ನಾವು ಹಬ್ಬ ಮಾಡ್ತಾ ಇರೋದು ನಮ್ಮ ಸಂತೋಷ ಮತ್ತು ಖುಷಿಗೋಸ್ಕರ. ಹಾಗಾಗಿ ಯಾವುದೇ ಹಬ್ಬ ಇರ್ಬೋದು, ಇದು ಹಿಂದೂ ಹಬ್ಬ ಇರ್ಬೋದು, ಮುಸ್ಲಿಮ್ಸ್ ಹಬ್ಬ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಬೌದ್ಧ ಇರ್ಬೋದು, ಯಾವುದೇ ಇರ್ಬೋದು, ಮಾಡೋದ್ರಿಂದ ನಮ್ಮ ಒಂದು ಸುಖ ಸಂತೋಷಕ್ಕೆ ಅನುಕೂಲ ಆಗುತ್ತೆ ಮತ್ತು ನಾವು ಇನ್ನೊಂದು ಸಮಾಜ ಜೊತೆಗೆ ಅನ್ಯೋನ್ಯವಾಗಿರ್ಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ಹಬ್ಬವನ್ನು ಸಾಮಾನ್ಯವಾಗಿ ಎಲ್ಲ ಗ್ರಾಮೀಣ ಪ್ರದೇಶ ಇರ್ಬೋದು, ವಿಶೇಷವಾಗಿ ನಗರ ಪ್ರದೇಶದಲ್ಲಿ ಜಾಸ್ತಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಕೆಲವರು ಯುಗಾದಿ ಹಬ್ಬದ ದಿನನೂ ಸಹ ಆಚರಣೆ ಮಾಡ್ತಾರೆ.
ಈಗ ನಾವು ಆಚರಣೆ ಮಾಡುವ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿಗೆ ಬಲವಂತವಾಗಿ ಬಣ್ಣ ಹಾಕುವುದು ಮಾಡಬಾರ್ದು. ಯಾಕಂದ್ರೆ ರಂಜಾನ್ ಹಬ್ಬ ಸಹ ಸ್ಟಾರ್ಟ್ ಆಗಿದೆ. ಅವರು ಕೂಡ ನಮ್ಮ ಬಾಂಧವರು ಉಪವಾಸವಿದ್ದು ಅವರು ಕೂಡ ಪ್ರತಿದಿನ ಐದು ಬಾರಿ ನಮಾಜ್ ಮಾಡುವಂತ ಹೋಗುವಂತ ಸಂದರ್ಭದಲ್ಲಿ ಯಾರೂ ಸಹ ಅವರಿಗೆ ಉದ್ದೇಶಪೂರ್ವಕವಾಗಿ ಬಲವಂತವಾಗಿ ಬಣ್ಣ ಹಾಕೋದು ಮಾಡಬಾರ್ದು. ಹಬ್ಬ ಆಚರಣೆ ಮಾಡೋದು ಅವರಾಗಿ ಬಂದು ನಿಮ್ಮ ಜೊತೆಗೆ ಆಚರಣೆ ಮಾಡಿದ್ರೆ ಅದಕ್ಕೆ ಅಭ್ಯಂತರ ಇಲ್ಲ. ಇಲ್ಲಾಂದ್ರೆ ಉದ್ದೇಶಪೂರ್ವಕವಾಗಿ ಹಾಕಿ ಇನ್ನೊಬ್ಬರ ವ್ಯಕ್ತಿಗೆ ನೋವುಂಟು ಮಾಡೋದನ್ನ ಯಾರೂ ಮಾಡಬಾರ್ದು. ಅದೇ ರೀತಿಯಾಗಿ ನೀವು ಈ ಒಂದು ಹೋಳಿ ಹಬ್ಬವನ್ನು ಮಾಡೋದಾದ್ರೆ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಅಂದ್ರೆ ಇನ್ನೊಂದು ಅರ್ಧ ತಾಸು ಹೆಚ್ಚು ಕಡಿಮೆ, ಒಂದು ತಾಸು ಹೆಚ್ಚು ಕಡಿಮೆ ಒಂದು ಗಂಟೆ ಒಳಗೆ ಹಬ್ಬವನ್ನು ಆಚರಣೆ ಮುಕ್ತಾಯ ಮಾಡಬೇಕು. ಯಾವುದೇ ರೀತಿಯ ನಿಮ್ಮ ಏರಿಯಾದಲ್ಲಿ ಕಾಮದಾನ ಮಾಡುವ ಸಂದರ್ಭದಲ್ಲಿ ನಮಗೆ ಮಾಹಿತಿ ಕೊಡಿ. ಅಂತ ಕಾಮದಾನ ಮಾಡುವ ಸಂದರ್ಭದಲ್ಲಿ ನಾವು ಅಲ್ಲಿಗೆ ಸೂಕ್ತ ಪೊಲೀಸ್ ವ್ಯವಸ್ಥೆ ಬಂದೋಬಸ್ತ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ನಮಗೆ ಗೊತ್ತಾಗ್ತಾ ಇಲ್ಲ, ಗೊತ್ತಾಗೋದಿಲ್ಲ. ಈಗ ಪೊಲೀಸರು ಮತ್ತು ಸಾರ್ವಜನಿಕ ಸಂಬಂಧ ಹೆಂಗಪ್ಪ ಅಂದ್ರೆ ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ. ನಾವಿಲ್ದ ನೀವಿಲ್ಲ, ನೀವಿಲ್ದ ನಾವು. ನಮಗೇನು ಯಾವುದೇ ಮಾಹಿತಿ ಅಂದ್ರೆ ನೀವು ಹೇಳ್ಬೇಕು. ಪೊಲೀಸರಿಗೆ ಪಬ್ಲಿಕ್ ಸಾರ್ವಜನಿಕರು ಯಾವ್ದಾದ್ರು ಮಾಹಿತಿ ಕೊಟ್ರೆ ಮಾತ್ರ ನಾವು ಯಾವುದೇ ಮಾಹಿತಿಯನ್ನು ಸ್ವೀಕರಿಸಲಿಕ್ಕೆ ಸಾಧ್ಯ. ನಮಗೇನು ದೇವರಲ್ಲ ನಾವು, ನಮಗೆ ಮೂರನೇ ಕಣ್ಣಿಲ್ಲ. ನೀವು ಯಾರೇ ಒಂದು ಮಾಹಿತಿ ಕೊಟ್ರೆ ಇಮಿಡಿಯೇಟ್ಲಿ ನಮಗೆ ಗೊತ್ತಾಗುತ್ತೆ ಏನು ಸಮಸ್ಯೆ ಇದೆ ಅಂತ, ನಾವು ಬರ್ಲಿಕ್ಕೆ ಅನುಕೂಲ ಆಗುತ್ತೆ. ಇದು ಒಂದು ಅಂತಲ್ಲ, ಯಾವುದೇ ಇರ್ಬೋದು, ಕೂಡಲೇ ಪೊಲೀಸರಿಗೆ ಮಾಹಿತಿ ಮಾಹಿತಿ ಕೊಟ್ರೆ ನಮಗೆ ಈಸಿಯಾಗಿ ನಾವು ಆ ಸ್ಥಳಕ್ಕೆ ಬರಲಿಕ್ಕೆ ಅಥವಾ ಎನ್ಕ್ವೈರಿ ಮಾಡಲಿಕ್ಕೆ, ಸಮಸ್ಯೆ ಬಗೆಹರಿಸಲಿಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿಯಾಗಿ ಹಬ್ಬ ಆಚರಣೆ ಸಂದರ್ಭದಲ್ಲಿ ಹಬ್ಬವನ್ನು ಮಾತ್ರ ಆಚರಣೆ, ಹೋಳಿ ಬಣ್ಣವನ್ನು ಮಾತ್ರ ಆಚರಣೆ ಮಾಡುವ ಏನ್ ನಾವು ಎರಚಬೇಕು ಹೊರತು ಅದ್ರಾಗೆ ಕೆಮಿಕಲ್ಸ್ ವಿಶೇಷವಾಗಿ ಹೆಗ್ಗು, ಎರೆ ಎರೆ ಏನು.